Hi friends, welcome to Harshita Abhi YouTube channel. ಇವತ್ತು ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿದ್ದೀವಿ. ಯಾಕಂದರೆ ಇವತ್ತು ನಾಳೆ ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಅಜ್ಜನ ತಾತಂದು, ಕರಿಬಸವಜನ ತಾತಂದು ಪೂಜೆ ಇದೆ. ಹಾಗಾಗಿ ಒಂದಿನ ಮುಂಚೆನೇ ಹೋಗಿದ್ದೀವಿ. ಎಲ್ಲರೂ ಅಕ್ಕ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮರು, ಅಕ್ಕಂದ್ರು ಎಲ್ಲರೂ ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನಾಳೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ friends. Hi friends, good morning. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ಎಲ್ಲರೂ ಕರ್ಗೇಡು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಅಕ್ಕರು, ನನ್ನ ತಂಗಿ, ಅದ್ರಲ್ಲಿ ನಮ್ಮ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಕರ್ಗೇಡು ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ನಾನು ಪಾಪು ನೋಡಿಕೊಂಡು ಅವ್ರು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ. ನಮ್ಮ ದೊಡ್ಡಮ್ಮ ನೋಡಿ ಕರ್ಗೇಡನ್ನ ಎಣ್ಣೆಯಲ್ಲಿ ಹೇಗೆ ಹಾಕ್ತಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೈಟೆಲ್ಲ ತುಂಬ ಡ್ಯಾನ್ಸ್ ಮಾಡಿದ್ವಿ. ಡ್ಯಾನ್ಸಿನ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಆ ವೀಡಿಯೋ ಹಾಕೋದಕ್ಕಾಗ್ತಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಕರ್ಗೇಡು ಮಾಡ್ತಾ ಇದ್ದಾರೆ. ಇನ್ನೇನು ನಮ್ಮ ದೊಡ್ಡಮ್ಮ ಆಲ್ರೆಡಿ ಹೇಳ್ತಿದ್ದಾರೆ, ಎಲ್ಲರೂ ಮುಖ ತೊಳ್ಕೊಂಡು ಪೂಜೆಗೆ ರೆಡಿ ಆಗ್ರಿ ಅಂತ. ಆದರೂ ನಾನು ಇನ್ನೂ ವೀಡಿಯೋ ಮಾಡಿಕೊಂಡೇ ಕೂತಿದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೇನು ಪೂಜೆ ಸ್ಟಾರ್ಟ್ ಆಯಿತು. ಫುಲ್ಲು ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಮಾಡಿ ಎಲ್ಲ ಆದಮೇಲೆ ವೀಡಿಯೋ ಮಾಡ್ಕೊಂಡಿದ್ದು. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.